ಪ್ರಿಯ ವೀಕ್ಷಕರೇ, MV NEWSಗೆ ಸ್ವಾಗತ. ಶ್ರೀ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ರೈತ ಸಂಘದ ವತಿಯಿಂದ ಬೈಲಹೊಂಗಲ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. ದಿನಾಂಕ 8/7/2024ರಂದು ಸೋಮವಾರ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ರೈತ ಸಂಘದ ನೂರಾರು ಕಾರ್ಯಕರ್ತರು ಮಲ್ಲೂರು ಕಾಗಿಹಾಳ ತಾಂಡ ಕಾರ್ಲ್ಗಟ್ಟಿ ಗ್ರಾಮಗಳ ಗುಡ್ಡದ ಹೊಲಗಳನ್ನು ಅನೇಕ ರೈತರು ಸುಮಾರು 50 ವರ್ಷಗಳಿಂದ ತಮ್ಮ ಸುಭರ್ತಿಯಲ್ಲಿ ರೈತಾಪಿ ಕೆಲಸ ನೆರವೇರಿಸಿಕೊಂಡು ತಮ್ಮ ಹೆಸರಿನಲ್ಲಿ ಉತಾರಗಳನ್ನು ಪಡೆದುಕೊಂಡು ಜೀವನ ನಡೆಸುತ್ತಿದ್ದರು. ಆದರೆ 2019-20ರಲ್ಲಿ ಇಂತಹ ಭೂಮಿಯನ್ನು ಒಂದೇ ಸರ್ವೆ ಅಡಿ ಸುಮಾರು 44 ರೈತರ ಹೊಲಗಳನ್ನು ಒಗ್ಗೂಡಿಸಿ ಒಂದೇ ಉತ್ತಾರ ಮಾಡಿರುತ್ತಾರೆ. ಇದರಿಂದ ರೈತರು ತಮ್ಮ ಪಾಲಿನಲ್ಲಿದ್ದ ಹೊಲದ ಉತ್ತಾರ ಪಡೆಯಲು ಕಷ್ಟ ಸಾಧ್ಯವಾಗಿದೆ. ಮಾನ್ಯ ತಹಶೀಲ್ದಾರರು ಹಾಗೂ ಉಪವಿಭಾಗಾಧಿಕಾರಿಗಳನ್ನು ಸಾಕಷ್ಟು ಬಾರಿ ಸಂಪರ್ಕಿಸಿ ಮನವಿ ಮುಖಾಂತರ ಕೇಳಿಕೊಂಡರೂ ಸಹ ಈವರೆಗೂ ಉತ್ತಾರಗಳನ್ನು ಬೇರೆ ಬೇರೆಯಾಗಿ ನೋಂದಾಯಿಸಿ ಕೊಟ್ಟಿರುವುದಿಲ್ಲ. ಕಾರಣ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ MP ಮುಳುಗುಂದಿವರ ಆದೇಶಾನ್ವಯ ಸಂಘದ ರಾಜ್ಯ ಕಾರ್ಯದರ್ಶಿಯಾದ ಉಮೇಶ್ ಬಿ ಗೋವನ್ಕೊಪ್ಪ ಇವರ ನೇತೃತ್ವದಲ್ಲಿ ರೊಚ್ಚಿಗೆದ್ದ ಎಲ್ಲ ರೈತರು ಡೊಳ್ಳು ಮೆರವಣಿಗೆಯ ಮೂಲಕ ಬೃಹತ್ ಪ್ರತಿಭಟನೆ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಬಸ್ ನಿಲ್ದಾಣದವರೆಗೆ ಕೈಗೊಂಡ ಪ್ರತಿಭಟನೆ ಸುಮಾರು 2 ಕಿಲೋಮೀಟರ್ ವರೆಗೂ ನಡೆದಿತ್ತು. 2 ಕಿಲೋಮೀಟರ್ ರಸ್ತೆ ಪೂರ್ಣ ಪ್ರಮಾಣದಲ್ಲಿ ಬಂದ್ ಆಗಿರುವುದರಿಂದ ಸನ್ಮಾನ್ಯ ಉಪ ವಿಭಾಗಾಧಿಕಾರಿಗಳು 2 ಕಿಲೋಮೀಟರ್ ನಡೆದುಕೊಂಡು ಬಂದು ಅರ್ಜಿ ಸ್ವೀಕರಿಸುವ ಮೂಲಕ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಘಟನೆಯಲ್ಲಿ ರೈತ ಮುಖಂಡರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಆಕ್ರೋಶಭರಿತ ಘೋಷಣೆಯನ್ನು ಕೂಗಿದರು. ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ರೈತ ಸಂಘದ ಸವದತ್ತಿ ತಾಲೂಕಾ ಯುವ ಘಟಕದ ಅಧ್ಯಕ್ಷರಾದ ಯಲ್ಲಪ್ಪ ಲಗಮಣ್ಣನವರ್, ತಾಲೂಕಾ ಅಧ್ಯಕ್ಷರಾದ ಕೆಂಚಪ್ಪ ಬಿದ್ರಗಟ್ಟಿ, ಗ್ರಾಮದ ಸದಸ್ಯರಾದ ಸಿದ್ದಪ್ಪ ಬಿ ಮುತ್ನಾಳ್, ಸವದತ್ತಿ ತಾಲೂಕಾ ಉಪಾಧ್ಯಕ್ಷರಾದ ಭೀಮಪ್ಪ ಎಸ್ ಜೇಡರ್, ಸುತಗಟ್ಟಿ ಗ್ರಾಮ ಅಧ್ಯಕ್ಷರಾದ ಶ್ರೀ ಶಿವಜಾತಯ್ಯ ಆರ್ ಹಿರೇಮಠ್, ಸವದತ್ತಿ ತಾಲೂಕಾ ಯುವ ಘಟಕದ ಉಪಾಧ್ಯಕ್ಷರಾದ ಶ್ರೀ ಮನೋಹರ್ ವಿ ಸೊಗಲದ್, ಸುತಗಟ್ಟಿ ಗ್ರಾಮದ ಸದಸ್ಯರಾದ ಬಸವಂತ್ ಬಿ ಮುತ್ನಾಳ್, ಸದಸ್ಯರುಗಳಾದ ಗುರುನಾಥ್ ಎಂ ಗರಗದ್, ಯಲ್ಲಪ್ಪ ಎಂ ಗರಗದ್, ಈರಪ್ಪ ಸಿದ್ದಪ್ಪ ಕೆ ರೇವಣ್ಣವರ್ ಉಪಸ್ಥಿತರಿದ್ದರು.
ಹೆಂಗ್ ಹೋಗುತ್ತೆ ಆಂಬುಲೆನ್ಸ್ ಕರೆಂಟ್ ಹೆಂಗ್ ಹೋಗುತ್ತೆ, ಎಲ್ಲಿ ಹೋಗುತ್ತೆ ಹೇಳಿ? ಎರಡು ಕಡೆ ಜಾಮ್ ಇದೆ ನೋಡ್ತೀರಿ.
ಆಗ್ಲಿ, ನೀವೇ ಹೇಳಿ.
ಅಲ್ಲ, ನೀವು ರೆಕಮೆಂಡ್ ಮಾಡಿ ಮೇಡಮ್, ನಾವು ಹೇಳ್ತೇವೆ.
ನನ್ನ ಹತ್ರ ಲೆಟರ್ ಇದೆ, ತೋರಿಸ್ತೀನಿ ಬರ್ರಿ, ನಾ ಬರ್ತೀನಿ.
ಮೇಡಮ್, ಈ ವಿಷಯ ಅಂತೂ ನಮ್ಗೆ ಗೊತ್ತಿದ್ದ ವಿಷಯ. ಉತ್ತಾರ ಬರ್ದೇ ಇದ್ರೆ ರೈತರ ಪರಿಸ್ಥಿತಿ ಏನಾಗ್ತದೆ ಅನ್ನೋದು ಇದನ್ನ ಮನವಿ ಕೊಟ್ಮೇಲೆ ಆಮೇಲೆ ಮಾತಾಡೋದು. ಇದು ಒಂದು ಬಗ್ಗೆ.
ಅದಕ್ಕೆಲ್ಲ ಒಟ್ಟುಗೂಡ್ತೀವಿ ಅಂತಾನೆ ಹೇಳತ್ತೇನೆ.
ಕರೆಕ್ಟ್ ಮೇಡಮ್ ರೀ, ನೀವು ಮನವಿ ಕೊಟ್ಟು ಒಂದ್ ತಿಂಗಳಾತು, ಏನೂ ಕೆಲಸ ಆಗಿಲ್ಲ ಅವಾಗಂತ್ರ.
ಈಗ ಅವಾಗ ಒಟ್ಟುಗೂಡ್ಸಿದ್ರು ತಹಸೀಲ್ದಾರ್ ಆಫೀಸ್ನಾಗ ಮತ್ತೆ ಸಪ್ರೇಟ್ ಉತ್ತಾರಿಗೆ ಅಪ್ಲಿಕೇಶನ್ ಕೊಡ್ಬೇಕು, ಆಗ್ತಾವ. ನೀವ ಕೊಡ್ಬೇಕೀಗ.
2 ವರ್ಷ ಆತ್ರಿ ಮೇಡಮ್ ನಾವು ಅಡ್ಡಾಡಕ.
ನೀವು ಒಬ್ಬೊಬ್ರ ಮಾತಾಡ್ರೆ ಉತ್ತರ ಕೊಡ್ತಾರೆ.
ಅಲ್ಲ, ದಯವಿಟ್ಟು ಒಬ್ಬರ ಮಾತಾಡ್ರಿ. ಅಲ್ಲಿ ಮೇಡಮ್ ಅವ್ರಿಗೆ ಸರಿಯಾಗಿ ಉತ್ತರ ಕೊಡ್ರಿ. ಒಬ್ರು
ಉತ್ತಾರ ಬರದೇ ಇದ್ರೆ ರೈತರ ಪರಿಸ್ಥಿತಿ ಏನಾಗ್ತದೆ ಅನ್ನೋದು ತಮಗೂ ಗೊತ್ತೈತಿ. ಯಾಕಂದ್ರೆ ಒಂದು ಲೋನ್ ತೆಗೆಯೋದಿರ್ತೈತಿ, ಇಲ್ಲ ಅದ್ರ ಮೇಲೆ ಏನಾರು ಒಂದು ಮಾಡುವಂಥ ಒಂದು ಪ್ರಶ್ನೆ ಇರ್ತೈತಿ. ಒಂದು ಉತ್ತಾರ ಬರಲಿಲ್ಲ ಅಂದ್ರೆ ಪರಿಸ್ಥಿತಿ ಭಾಳ ಕೆಟ್ಟ ಪರಿಸ್ಥಿತಿ ಆಗ್ತೈತಿ ರೈತಂದು. ಅದಕ್ಕೆ ದಯವಿಟ್ಟು ಆದಷ್ಟು ಬೇಗ ಅವ್ರವ್ರ ಆಕಾರ ಬಂದಿ ಒಳಗೆ ಅವ್ರವ್ರ ಜಮೀನು ಎಷ್ಟು ಐತ್ಲ ಅಷ್ಟು ಉತ್ತಾರ ಅವ್ರ ಕೈಗೆ ಬರುವಂಥ ಕೆಲಸ ಆಗುತ್ತೆ. ಮತ್ತಿದು ಭಾಳ ಅಂದ್ರೆ 8ರಿಂದ 10 ದಿವಸ ನಾವು ಸುಮ್ಮನೆ ಇರ್ತೇವ್ರಿ ಮೇಡಮ್. 8ರಿಂದ 10 ದಿವಸ ನಾವು ಸುಮ್ಮನೆ ಇರ್ತೇವೆ. ನೀವು ಆ ಕೆಲಸ ಪ್ರೊಸೀಜರ್ ನೀವು ಚಾಲೂ ಮಾಡ್ಲಿಲ್ಲಪ್ಪ ಅಂದ್ರೆ ಇವತ್ತು ಮಾಡಿದಂಥ ಪ್ರತಿಭಟನೆ ಬಹಳ ಸಣ್ಣ ಪ್ರಮಾಣದ ಮಾತ್ರ. ಇನ್ನು ಮುಂದೆ ಬಹಳ ದೊಡ್ಡ ಪ್ರಮಾಣದ ಪ್ರತಿಭಟನೆಯೂ ಆಗ್ತೈತಿ. ಅದಕ್ಕೆ ಮುಂದಿನ ಆಗುವ ಸಂಪೂರ್ಣವಾಗಿ ಜವಾಬ್ದಾರಿ ನೀವು ಅಂತ ನಾ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟ.
ಮಾಡಿ ಕಳಿಸ್ತೀನಿ.
ಓಕೆ ಓಕೆ
ಮತ್ತು ಇನ್ನೊಂದು ಮೇಡಮ್, ಹಾದಿದೊಂದು ಅದು ಭಾಳ ಸಮಸ್ಯೆ ಐತ್ರಿ.
ಅವು ಹಾದಿವಿ ಏನಾಗ್ಯಾವ್ರಿ, ಒಂದು ನಮ್ ರೆವಿನ್ಯೂ ಮ್ಯಾಪ್ನಾಗ ಇತ್ತು ನಾವ್
ಇಲ್ಲ ಮೇಡಮ್,
ಮಾಡಿ ನೋಡಿ
ಮಾಡ್ಕೊಡ್ತೀವಿ. ಇನ್ನೊಂದು ನಿಮ್ಮ ನಿಮ್ಮ ಇದು ನಿಮ್ಮ ಸ್ವಂತ ಜಮೀನುಗಳೊಳಗೆ ನಿಮ್ಮೊಳಗೆ ಇತ್ತು ಅಂದ್ರೆ ನೀವು ಸಿವಿಲ್ ಕೋರ್ಟ್ನಾಗ ಹೋಗ್ಬೇಕಾಗತ್ತೆ. ಒಂದು ಅವ್ರು ಕೊಡಾಕ್ ರೆಡಿ ಆಗ್ಬೇಕು, ನೀವು ತಗೊಳಕ್ ರೆಡಿ ಆಗ್ಬೇಕು, ಒಂದ್ ಹಂಗಾರೆ ಮಾಡ್ಬೇಕು, ಇಲ್ಲ ಸಿವಿಲ್ ಕೋರ್ಟಿಂದ ಆಗರೇ ಆಗ್ಬೇಕು. ಇಲ್ಲ ನಮ್ದು ರೆವಿನ್ಯೂ ಮ್ಯಾಪ್ನಾಗ ಇತ್ತು, ವಿಲೇಜ್ ಮ್ಯಾಪ್ನಾಗ ಇತ್ತು ನಾವು ಮಾಡ್ಕೊಡ್ತೀವಿ.
ಇನ್ನೊಂದು ಏನು ಸಮಸ್ಯೆ ಐತ್ರಿ, ನಾವು ಇಂಟರ್ನೆಟ್ ದಿಶಾ ಇದ್ರೊಳಗೆ ಹೋಗಿ ನೋಡಿದ್ದೀವಿ ಮತ್ತು ಮ್ಯಾಪ್ ತೆಗಿಸಿ ನೋಡಿದ್ದೀವಿ.
ಹ್ಮ್
ಅದು 3 ಮತ್ತು 4 ಸರ್ವೆ ನಂಬರ್ ಏನೈತ್ರಿ, ಒಂದೇ ಮಾಲೀಕತ್ವ ಅಂದ್ರೆ ನಿಮ್ಮ ಗೌರ್ಮೆಂಟ್ ಇದು ಫಾರೆಸ್ಟ್ ನಮ್ಗೆ ಹಂಚಿಕೆ ಮಾಡ್ಯಾರ.
ಹ್ಮ್
ನಿಮ್ಮ ಮಾಲೀಕರು ಫಾರೆಸ್ಟ್ದವ್ರು ಒಂದೇ ಇರೋದ್ರಿಂದ ಒಂದೇ ಮ್ಯಾಪ್ ತೋರಿಸ್ಬೇಕು. ಒಂದೇ ಮ್ಯಾಪ್ ತೋರಿಸಿ ಈಗ ಡಿವೈಡ್ ಮಾಡಿ ಕೊಟ್ಟೋದ್ರಿಂದ ಬೇರೆ ಬೇರೆ ರೈತರಿಗೆ ಹೆಂಗೆ ಹೋಗ್ಬೇಕು ಅನ್ನೋದು ಒಂದು.
ಮ್ಯಾಪ್ ಅಂದ್ರೆ ಗೌಡ್ರ ಅದ ಈಗ ಫಾರೆಸ್ಟ್ ಐತೆ ಇಲ್ಲಿ.
ಹ್ಞೂ ಹ್ಞೂ
ಈಗ ರೆವೆನ್ಯೂದಾಗ ಬರಲ್ರಿ ಮೇಡಮ್, ಫಾರೆಸ್ಟ್ ಅಂತ ತೋರ್ಸತ್ತೆ. ಈಗ ಏನಾಗ್ಬಿಟ್ಟಿದಾವ್ರಿ, ಇಲ್ಲಿ ಈ ತುಂಡು ಹಿಡುವಳಿ ಇವ್ರು ಏನ್ ರೈತರಿಗೆ ಕೊಟ್ರಲ್ಲ ಗೌರ್ಮೆಂಟ್, ಅದು ಫಾರೆಸ್ಟ್ ಹಂಚಿಕೆ ಕೊಟ್ಬಿಡ್ತು.
ಹಾ ಹಾ ಹ್ಮ್
ಅದಕ್ಕೆ ಆಕಾರ ಬಂದಿ ಇಲ್ದಕ್ಕೆ ಅದು ನಕಾಶೆ ಬರಲ್ಲ. ಟೋಟಲ್ ತೋರಿಸಿದಾಗ ಫಾರೆಸ್ಟ್ ತೋರಿಸ್ತದೆ.
ಅದು ನಿಮ್ಗೆ ಗ್ರಾಂಟ್ ಆಗಿದ್ದು ಕಾಪಿ ಇರ್ತಾವಲ್ರಿ,
ಇಲ್ಲ ಐತಿ.
ಅದಾವ.
ಹಾ, ಅವನ್ನೆಲ್ಲ ಕೂಡ ಮಾಡಿಸ್ಕೊಡೋಣ.
ಎಲ್ಲ.
ಈಗ ಕಾಪಿ ನಿಮ್ಗೆ ಐತೈತ್ರಿ.
ಮೇಡಮ್ 1 ಮಿನಿಟ್. ಇದೇ ಪ್ರೊಸೆಸ್ ಸೇಮ್ ರೀ. 146 ಹೇಳ್ಯಾರ ಸರ್ವೆ ನಂಬರ್ ಎಲ್ಲ ಆಗೈತ್ರಿ ಅದು. ಎಲ್ಲ ನಾವು ಏನ ಆ ಟೈಮ್ದಾಗ ನಮ್ಮಂತೆ ಜನ ಇರಕಿಲ್ಲ, ಏನಿರಲ್ಲ, ಹರ್ತಾಳ ಮಾಡ್ಲಿಲ್ಲ. ನಾವೊಂದು ಕಾನೂನು ಪ್ರಕಾರ ಹೋದೇವ್ರಿ, ಎಲ್ಲ ಮಾಡಿಕೊಟ್ರ ಆ ಎಲ್ಲ
ಇದೇ ಇದನ್ನ ನಾ ಹೇಳಿದ್ದೆ.
ಈಗ ಎಲ್ಲಿಂದ ಹಾದಿ ಅನ್ನತ್ತೀರಿ?
ಅದೇ ಹಾದಿಲ್ಲಲ್ರಿ, ಅದು ಹೋಲ್ಬಿಟ್ಟೆ.
ಮೇನ್ ರೋಡಿಂದನ?
ಎಲ್ಲ ಡಿಕ್ಲೇರ್ ಆಗೈತಿ.
ಅದೇ ಆಕಾರ ಬಂದಿ ಅಂತ ಹಾದಿ ಮಾಡ್ಕೋತಾರ ಅವ್ರು, ಅದಿಲ್ಲ.
ಇದ್ದಿದ್ದಿಲ್ಲ ನಾ
ಈಗೇನ್ 146 ಸರ್ವೆ ನಂಬರ್ ಐತಲ್ರಿ ಮೇಡಮ್, ಈಗ ಏನ್ ಒಂದು ಗುಂಟು ಹಿಂಗಾಗೈತಲ್ರಿ, ಇದು ಹಿಂಗಾಗೈತಲ್ರಿ. ಅದೇನಾಗೈತ್ರಿ, ಒಬ್ರು ಎಮ್ಮೆ ಮಾಡ್ಕೊಳಕ ಅದು ಸಪ್ರೇಟ್ ಮುಜಾವರ್ ಅಂತೇಳಿ ಒಂದು 146 1 2 3 4 5 36 ಮಟ್ಟ ಇದ್ದವು.
ಹ್ಮ್. ಎಲ್ಲ ಒಟ್ಟುಗೂಡಿ.
ಅವ್ರು ಏನು ಮಾಡಿದ್ರಿ, ಅವ್ರಿಗೆ NA ಮಾಡಿಕೊಡೋ ಸಂಬಂಧ ಅಧಿಕಾರಿ ವರ್ಗದವರು ಅದನ್ನ ಮಾಡಿಕೊಟ್ಟವ್ರು ಮಾಡಿಕೊಡ್ಲಿ, ಅದನ್ನು ಅವ್ರಿಗೂ ಇದೈತಿ. ಅದೇ ಟೈಮ್ದಾಗ ನಮಗೂ ಒಂದು ನೋಟಿಸ್ ಕೊಯ್ದ್ರಿ, ನಿಮ್ಮದು ಸಪ್ರೇಟ್ ಮಾಡಿಕೊಡ್ತೇವೆ, ನೀವು ಅದಕ್ಕೆ ಏನು ಖರ್ಚು ಕೊಡ್ಬೋದು ಕೊಡ್ತಿದ್ದ ರೈತರು. ಸೊಸೈಟಿ ನೀವು ತಗೊಳಕ್ ಹೋದ್ರೆ ಯಾರು ಬರಂಗಿಲ್ಲ ಅಂತ ಹೇಳಿದ್ರು.
ಒಂದು JEB ಏನೋ ಮಾಡಕ್ ಬರಲ್ಲ.
ಅದಕ್ಕೆ KEB permission ಇಲ್ಲ, ಏನಾಗಿಲ್ಲ. ಅದಕ್ಕೆ ಏನು ಮಾಡಿದ್ರಿ, ನಾವು ಅಲ್ಲೇ ಅರ್ಜಿ ಕೊಟ್ಟಿವಿ. ಅರ್ಜಿ ಕೊಟ್ಟ ಈ ಸಿದ್ಧಲಿಂಗಯ್ಯ ಹಿರೇಮಠ ಅಂತ ಇದ್ರು ಮೇಜರ್ ಅವಾಗ ಆ ಟೈಮ್ದಾಗ ಅವರೆಲ್ಲ ಮಾಡಿ ಅವ್ರಿಗೆ ಎಷ್ಟು ಸಾಧ್ಯ ಆಕತಿ ನಿಮ್ಮಂಗ ಎಲ್ಲ ಫಾಲೋ ಅಪ್ ಮಾಡಿದ್ರು DC ಅವ್ರ ಮಠ.
ಸಾಕು, ಕಟ್ ಮಾಡ್ಬಿಡು, ಜಾಸ್ತಿ ತಗೋಲ್ಲ ಅವ್ರು.
ಅಲ್ಲಿ ಹೋಗಿ DDLR ಆಫೀಸ್ನಾಗ.
ಒಟ್ಟ 1 ನಿಮಿಷ.